ನಮಸ್ಕಾರ. ನಾವು ಹೊರಗೇನು ನೋಡ್ತೀವಿ ಅದೇ ಸತ್ಯ ಅಲ್ಲ, ಅದು ಅರ್ಧ ಸತ್ಯ. ಅದು ಒಬ್ಬ ವ್ಯಕ್ತಿಯಾಗಿರ್ಬೋದು, ವಿಷಯ ಆಗಿರ್ಬೋದು, ವಸ್ತು ಆಗಿರ್ಬೋದು. ಒಂದು ಹೊರಗಡೆ ಏನು ಕಾಣ್ತದ ತಕ್ಷಣಕ್ಕೆ ನಾವು ಅದನ್ನು ಸತ್ಯ ಅಂತ ನಂಬಿಬಿಡ್ತೀವಿ. ನಂಬಿದ ನಂತರ ಮೋಸ ಹೋಗ್ತೀವಿ. ಮೋಸ ಹೋದ ನಂತರ ಹಿಂದ್ರಡಿಗೆ ಗೋಳಾಡ್ತೀವಿ. ಅದಕ್ಕೆ ಹಂಗಾಗಬಾರ್ದು. ಹೊರಗಡೆ ಏನಿದೆ ಅದು ಅರ್ಧ ಸತ್ಯ. ಪೂರ್ಣ ಸತ್ಯ ತಿಳ್ಕೋದು ಹೆಂಗೆ ನೋಡೋಣ. ನೋಡ್ರಿ, ನಾವು ಮಾರುಕಟ್ಟೆಯಲ್ಲಿ ನೋಡಿದಾಗ ಒಂದು ತೆಂಗಿನಕಾಯಿಯನ್ನು ಗಮನಿಸಿ. ತೆಂಗಿನಕಾಯಿ ಹೊರಗಡೆ ಎಷ್ಟು ಕಠೋರವಾಗಿರ್ತದ, ಒಳಗಡೆ ಅಷ್ಟೇ ಸಿಹಿಯಾದ ನೀರನ್ನು ಹೊಂದಿರ್ತದೆ, ಸತ್ವಯುತವಾದ ಕೊಬ್ಬರಿಯನ್ನು ಹೊಂದಿರ್ತದೆ. ಅದು ಮೃದುವಾದ ಕೊಬ್ಬರಿ ಇರ್ತದೆ, ಸಿಹಿಯಾದ ನೀರು ಇರ್ತದೆ ಒಳಗಡೆ. ಆದ್ರೆ ನೋಡೋಕೆ ಮಾತ್ರ ಅದು ಮೊದಲು ಒರಟು. ಹಂಗೆ ನಮ್ಮ ಸಮಾಜದಲ್ಲಿ ಅನೇಕ ವ್ಯಕ್ತಿಗಳು ಕೆಲವರು ನಮ್ಗೆ ಒರಟು ಅನ್ನಿಸ್ತಿರ್ತಾರೆ. ತಕ್ಷಣಕ್ಕೆ ನೋಡೋದ ತಕ್ಷಣ ಏನು ಒರಟಪ್ಪ, ಏನು ಸ್ವಲ್ಪನೂ ಇದಿಲ್ಲ, ನಮ್ಮ ಬಗ್ಗೆ ಕಾಳಜಿ ಇಲ್ಲ ಹಂಗೆ ಅನ್ನಿಸ್ಬಿಡ್ತದೆ ನಮ್ಗೆ. ಆದರೆ ಅವರ ಮನಸ್ಸು ಬಹಳ ಮೃದು ಇರ್ತದೆ, ಬಹಳ ಒಳ್ಳೇದಿರ್ತದೆ. ಇನ್ನು ಕೆಲವೊಬ್ಬರು ಹೆಂಗಿರ್ತಾರೆ ಅಂದ್ರೆ ವ್ಯಕ್ತಿಗಳು ನೋಡೋಕೆ ಭಾಳ ಚಂದ ಇರ್ತಾರೆ ಹೊರಗಡೆ, ಒಳಗಡೆ ಅವ್ರ ಮನಸ್ಸು ಎದಕ್ಕೂ ಉಪಯೋಗ ಇರಲ್ಲ. ಹತ್ತಿ ಹಣ್ಣಿನಂತೆ. ಹತ್ತಿ ಹಣ್ಣು ನೋಡ್ರಿ, ಹೊರಗಡೆ ನೋಡೋಕೆ ಎಷ್ಟು ಕೋಮಲ, ಮೃದು ಮತ್ತು ಒಳ್ಳೆ ಬಣ್ಣ ಕೂಡ ಇರ್ತದೆ ಅದಕ್ಕೆ. ಆದರೆ ಅದನ್ನು ಒಡೆದಾಗ ಒಳಗಡೆ ಹುಳಗಳಿರ್ತಾವೆ. ಹಂಗೆ ಈ ಸಮಾಜದಲ್ಲಿ ಕೆಲವು ವ್ಯಕ್ತಿಗಳು ಹೊರಗಡೆ ನೋಡೋಕೆ ಉತ್ತಮರು ಅನ್ನಿಸ್ತಾರೆ. ನೋಡಿದ ತಕ್ಷಣ ಏ ಚಲೋ ಅದಾರಪ್ಪ, ಸರಿಯಾಗಿ ಅನ್ನಿಸ್ತಾರೆ. ಆದರೆ ಸ್ವಲ್ಪ ದಿನಗಳ ನಂತರ ಅವ್ರ ಜೊತೆ ಒಡನಾಟ ಆರಂಭ ಆದ ನಂತರ ಗೊತ್ತಾಗ್ತದ, ಹೊರಗೆ ಕಂಡಷ್ಟು ಮನುಷ್ಯ ಒಳಗಿಲ್ಲ, ಒಳಗೆ ಬರೀ ಟೊಳ್ಳದ ಅಂತ ಅನ್ಸೋಕೆ ಶುರುವಾಗ್ತದೆ. ಈ ರೀತಿಯಾಗಿ ನಾವು ಬರೀ ಹೊರಗಡೆದ ಅಷ್ಟೇ ನೋಡಿ ತೀರ್ಮಾನ ತಗೋದಲ್ಲ. ಕೆಲವು ವಿಷಯಗಳು ಹಾಗೆ ಇರ್ತವೆ, ವ್ಯಕ್ತಿಗಳು ಹಾಗೆ ಇರ್ತಾವೆ, ವಸ್ತುಗಳು ಹಾಗೆ ಇರ್ತವೆ. ವಸ್ತುಗಳ ವಿಚಾರ ಬಂದಾಗ ಔಷಧಿಗಳು ನೋಡ್ರಿ, ಹೊರಗಡೆ ನೋಡಿದ್ರೆ ಕಹಿ ಇರ್ತದೆ ಅದು. ಆ ಕಹಿಯನ್ನು ಸಹಿಸೋಕ್ಕಾಗೋದಿಲ್ಲ. ಆದರೆ ಅದು ನಮ್ಮ ಒಳಗಡೆ ಹೋಯ್ತು ಅಂದರೆ ಅದ್ರ ಒಳಗಿನ ಸತ್ವ ಏನದಲ್ಲ, ಔಷಧಿ ಒಳಗಿನ ಸತ್ವ ಏನಿದೆ ಅಲ್ಲ, ಅದು ನಮಗೆ ಸಿಹಿಯಾಗಿರ್ತದೆ. ಈ ವಸ್ತುಗಳು ಕೂಡ ಕೆಲವು ಹಾಗೆ ಇರ್ತಾವೆ. ಕೆಲವು ವಸ್ತುಗಳು ನಾವು ಹಾಗಲಕಾಯಿ ಹೊರಗಡೆ ನೋಡಿದ್ರಾಗ ಅದು ಒಂಥರ ಹಾಗಲಕಾಯಿ ನೋಡೋಕ್ಕೂ ಹೊರಗಡೆ ಆಕಾರ ಇದ್ದಿರ್ತದೆ, ಒಳಗಡೆನೂ ಕಹಿ ಇರ್ತದೆ.
ಆದರೆ ಅದರ ಔಷಧಿಯುತ ಸತ್ವ ಒಳಗಿನ ಇನ್ನೊಂದು ಗುಣ ಇದೆಯಲ್ಲ, ಅದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹಂಗೆ ಕೆಲವೊಂದು ವಿಷಯಗಳೂ ಹಾಗೆ ನಮ್ಮ ಮನಸ್ಸನ್ನು ಜಲ್ದಿ ಆಕರ್ಷಿಸ್ತವೆ. ಕೆಲವೊಂದು ವಿಷಯಗಳು ಅವು ನೋಡೋಕ್ಕೆ ಚಂದ ಅನ್ನಿಸ್ತವೆ, ದುಶ್ಚಟಗಳು ನೋಡೋಕ್ಕೆ ಚಂದ ಅನ್ನಿಸ್ತವೆ, ಆ ರೀತಿ ಸ್ಟೈಲ್ ಮಾಡ್ಬೇಕು ಅನ್ನಿಸ್ತದೆ, ಆ ರೀತಿ ಇರ್ಬೇಕು ಅನ್ನಿಸ್ತದೆ. ಆದರೆ ಅದರಿಂದ ನಮ್ಮ ಆರೋಗ್ಯ ಹದಗೆಡ್ತದೆ. ಅದಕ್ಕೆ ಹಂಗಾಗಬಾರ್ದು. ಅದಕ್ಕೆ ನಾವು ಹೊರಗಡೆ ಏನು ನೋಡ್ತೀವಿ ಅದೇ ಸತ್ಯ ಅಲ್ಲ, ಒಳಗಡೆ ಇನ್ನೊಂದು ರೂಪ ಇರ್ತದೆ. ನಾವು ನೋಡಿದ್ದು ಅರ್ಧ ಭಾಗ, ನೋಡಿದ್ದು ಅರ್ಧ ಭಾಗ. ನೋಡ್ರಿ, ಈ ಜಗತ್ತು ಕೂಡ ಈ ಅರ್ಧ ಭಾಗ ಬೆಳಕಿನಾಗಿದ್ರೆ ಅರ್ಧ ಭಾಗ ಕತ್ತಲೆಯಲ್ಲಿ ಇರ್ತದೆ. ಸೂರ್ಯನಿಗೂ ಒಂದು ಭಾಗ ಮಾತ್ರ ಒಂದು ಕ್ಷಣದಲ್ಲಿ ನೋಡೋಕ್ಕೆ ಸಾಧ್ಯ, ಇನ್ನೊಂದು ಭಾಗ ನೋಡ್ಬೇಕಂದ್ರೆ ಮತ್ತು ಈ ಭಾಗ ಕತ್ಲಕ್ಕಾಕಿ ಅವ ಮತ್ತೊಂದು ಭಾಗ ನೋಡಬೇಕು. ಅದಕ್ಕೆ ನಮಗೆ ಕಾಣೋದು ಈಗ ಏನು ಕಾಣ್ತಿರ್ತದೆ ಪ್ರೆಸೆಂಟ್ನಲ್ಲಿ, ವರ್ತಮಾನದಲ್ಲಿ, ಅದು ಅರ್ಧ ಸತ್ಯ. ಅದ್ರ ಹಿಂದೆ ಇನ್ನೊಂದು ಭಾಗ ಇರ್ತದೆ. ಇನ್ನು ಕೆಲವೊಬ್ಬರು ಇರ್ತಾರೆ, ಹೊರಗೂ ನೋಡೋಕ್ಕೆ ಸುಂದರವಾಗಿರ್ತಾರೆ, ಒಳಗೂ ಸುಂದರವಾಗಿರ್ತಾರೆ. ಸೇಬಿನಂತೆ. ಸೇಬು ನೋಡ್ರಿ, ಅದು ನೋಡೋಕ್ಕೂ ಸುಂದರ, ಒಳಗಡೆ ರಸವನ್ನು ಅಷ್ಟೇ ಮಧುರ. ಅದಕ್ಕೆ ಕೆಲವು ವ್ಯಕ್ತಿಗಳು ಹೊರಗಡೆ ಇದ್ದಂತೆ ಒಳಗಡೆನೇ ಇರ್ತಾರೆ. ಇನ್ನು ಕೆಲವು ವ್ಯಕ್ತಿಗಳು ಇರ್ತಾರೆ, ಅವರು ಹೊರಗಡೆನೂ ಕುರೂಪ, ಒಳಗಡೆನೂ ಕುರೂಪ ಇರ್ತಾರೆ. ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ಹೊರಗಡೆನೂ ಕುರೂಪ, ಒಳಗಡೆನೂ ಕುರೂಪ. ಅದು ಹೆಂಗಂದ್ರೆ ರಸವಿಲ್ಲದ ಗುಂಜಿರ್ತಕ್ಕಂಥ ಮಾವಿನ ಹಣ್ಣು ಇದ್ದಂಗೆ ಅವರು. ಮಾವಿನ ಹಣ್ಣು ನೋಡೋಕ್ಕೆ ಸ್ವಲ್ಪ ಚಂದ ಕಾಣ್ತದೆ ಖರೆ, ಆದ್ರೆ ಒಳಗೆ ರಸನೇ ಇಲ್ಲ, ಬರೀ ಗುಂಜಿತ್ತಂದ್ರೆ ಅದಕ್ಕೆ ಉಪಯೋಗ ಬಂತು? ಉಪಯೋಗ ಇಲ್ಲ. ಅದು ನೋಡೋಕ್ಕೂ ಆಕರ್ಷಕವಾಗಿರಲ್ಲ ಅಂತ ಹಣ್ಣುಗಳು, ಅಷ್ಟು ಬಣ್ಣದಿಂದ ಬಂದಿರಲ್ಲ ಅದು. ಅದಕ್ಕೆ ನಾವು ಯಾವುದೇ ವ್ಯಕ್ತಿಗಳನ್ನು ನೋಡಿದೆವು, ವಸ್ತುಗಳನ್ನು ನೋಡಿದೆವು, ವಿಷಯಗಳನ್ನು ನೋಡಿದೆವು, ತಕ್ಷಣಕ್ಕೆ ನಿರ್ಧಾರ ಬೇಡ. ಹೊರಗಡೆ ಒಂದು ಇದ್ದರೆ ಒಳಗಡೆ ಇನ್ನೊಂದು ಇರ್ತದೆ. ಅದನ್ನು ನಾವು ನೋಡಿದ ನಂತರನೇ ಮುಂದಿನ ತೀರ್ಮಾನ ಮಾಡಬೇಕು. ಈಗ ಕೆಲವೊಂದು ಸಾರಿ ನಾವು ಹೊರಗಡೆ ನೋಡ್ಕೊಂಡೇ ತಪ್ಪಾದ ನಿರ್ಧಾರಗಳನ್ನು ತೊಗೊತೀವಿ, ಅದರಿಂದ ಪಶ್ಚಾತ್ತಾಪ ಪಡ್ತೀವಿ. ಹಂಗಾಗಬಾರ್ದು. ಅದಕ್ಕೆ ಒಳಗೂ ಹೊರಗೂ ಎರಡೂ ಕಂಡ ನಂತರನೇ ಒಂದು ನಂಬಿಕೆ ವಿಶ್ವಾಸವನ್ನು ನಾವು ಇಡಬೇಕು. ಧನ್ಯವಾದಗಳು.